ಕಟಾಕಟ್ ಕಟಾಕಟ್ ಕಟಾಕಟ್. ಹಲೋ, ಹಾಯ್, ನಮಸ್ತೆ. ಇವತ್ತು ಏನು ಅಂತ ಹೇಳಿದ್ರೆ, ಶುಂಠಿಗೆ ಸೆಕೆಂಡ್ ರೌಂಡ್ ಗೊಬ್ಬರವನ್ನು ಹಾಕೋದಕ್ಕೆ ಸ್ವಲ್ಪ ಒಂದು ವೀಕಿಂದ ಮಳೆ ಇಲ್ಲಲ್ಲ, ಸೊ ಹಾಗಾಗಿ ಲೈಟಾಗಿ ನೀರನ್ನು ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಯಾವ ಗೊಬ್ಬರ ಹಾಕ್ತೀನಿ ಅಂತೇಳಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅನ್ಸುತ್ತೆ, ನೆಕ್ಸ್ಟ್ ಟೈಮ್ ಯಾವ ಗೊಬ್ಬರನ ಹಾಕ್ತೀನಿ ಅಂತೇಳಿ. ಸೊ ಎಲ್ಲ ಶುಂಠಿ ಬೆಳೆಗಾರರಿಗೆ ನಮ್ಮ ಕಡೆಯಿಂದ ಒಂದು ಸಜೆಸ್ಟ್ ಅಂತ ಹೇಳಿದ್ರೆ, ಹತ್ತೊಂಬತ್ತು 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 ಸಂಪೂರ್ಣ ಈ ಗೊಬ್ಬರವನ್ನು ಒಂದು ಸರಿ ಅಲ್ಲ, ಪ್ರತಿ ಬಾರಿ ಈ ಗೊಬ್ಬರವನ್ನು ನೀವು ಹಾಕಿ. ಅಂದರೆ ಜಾಸ್ತಿ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಲೈಟಾಗಿ ನಾವೇನು ಈಗ ತೋರಿಸ್ತೀನಲ್ವ, ಸೊ ಆ ಥರ ನೀವು ಗೊಬ್ಬರವನ್ನು ಹಾಕಿ. ಸೊ ಇದರಲ್ಲಿ ಒಳ್ಳೆ ಇಳುವರಿ ಮತ್ತು ಗೊಬ್ಬರ ಕೂಡ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡುವಂಥದ್ದು. ಗೊಬ್ಬರ ಕಾಸ್ಟ್ಲಿ ಇದೆ, ಸೊ ಹಾಗಂತ ಹೇಳಿ ನೀವು ಇದನ್ನು ಡಿಲೇ ಮಾಡಬೇಡಿ. ಸೊ ನೋಡಿ, ಈಗ ಗೊಬ್ಬರ ಹಾಕಿರೋಂಥದ್ದು ಇದು. ಸೊ ಹೀಗೆ ಮಧ್ಯದಲ್ಲಿ ಉದುರಿಸ್ಕೊಂಡು ಹೋದರೆ ಸಾಕು. ಈ ಗೊಬ್ಬರವನ್ನು ಹಾಕಿ ನೋಡಿ, ನಮ್ಮ ಶುಂಠಿ ಹೇಗೆ ಬಂದಿದೆ ಅಂತೇಳಿ ನಿಮಗೆ ಕಾಣಿಸ್ತಾ ಇದೆ. ಸೊ ಈ ಥರ ಗೊಬ್ಬರವನ್ನು ಹಾಕಿ. ಗೊಬ್ಬರ ಈ ಗೊಬ್ಬರ ಏನು ಅಂತ ಹೇಳಿದ್ರೆ ಒಂಥರ ಬೈಕ್ ಮೈಲೇಜ್ ಕೊಟ್ಟಂಗೆ ಚೆನ್ನಾಗಿ ಒದಗುತ್ತೆ ಅಂತ ಹೇಳಿ ಹೇಳ್ತಾರಲ್ವ, ಸೊ ಆ ಥರ ಈ ಗೊಬ್ಬರ ಚೆನ್ನಾಗಿದೆ, ನೋ ಪ್ರಾಬ್ಲಮ್.
ಸ್ವಲ್ಪ ಇದೆ. ಯಾ
ಒಂದೇ ಬಾರಿ ಜಾಸ್ತಿ ಜಾಸ್ತಿಯನ್ನು ಹಾಕಬೇಡಿ. ನಾನು ಇಲ್ಲಿ ಏನು ಈಗ ಹಾಕ್ತೀನಲ್ವ, ಸೊ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಆ ಥರ ಹಾಕ್ಕೊಂಡು ಮಧ್ಯದಲ್ಲಿ ಪಾತಿಯ ಮ ಪಾತಿ ಮಧ್ಯದಲ್ಲಿ ಹಾಕ್ಕೊಂಡು ಹೋದರೆ ಸಾಕು.
ಕೆಳಗಡೆ ಹೋಯ್ತಿದ್ದೆ ನೋಡಿ ಕಾವಲೆಗೆಲ್ಲ.
ಸೊ ಈ ಥರ
ಈ ಕಾವಲೆಗೆ ಹೋಗ ಕಾಡುಗಳು
ನೋ ಪ್ರಾಬ್ಲಮ್. ನೋಡಿ, ಈ ಥರ ಕಾವಲೆಗೆ ನೋಡಿ, ಕಾಲುವೆಗೆಲ್ಲ ಈ ಥರ ಬೀಳೋ ಥರ ಎಲ್ಲ ಹಾಕಬಾರ್ದು.
ಸ್ವಲ್ಪ ಬಗ್ಗ ಹಾಕ್ಬೇಕು,
ಸ್ವಲ್ಪ ಮಧ್ಯ ಪಾತಿ ಮಧ್ಯದಲ್ಲಿದ್ದರೆ ತುಂಬ ಒಳ್ಳೆಯದು. ಅದು ಕಾವಲೆಗೆಲ್ಲ ಹೋದರೆ ತುಂಬ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹರಿದು ಹೋಗುತ್ತೆ ನೀರೆಲ್ಲ ಇದು ಮಾಡುವಾಗ. ಸೊ ಹಾಗಾಗಿ ಇದನ್ನು ಮಧ್ಯದಲ್ಲೇ ಹಾಕಬೇಕು.
ಇನ್ನು ಬಗ್ಗ ಹಾಕಿ.
ನೋಡಿ, ಇದು ಜಾಸ್ತಿ ಆಯಿತು, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸ್ವಲ್ಪ ಕಡಿಮೆ ಕಡಿಮೆ ಹಾಕಿ ಅಂತೇಳಿ. ಸೊ ಆದರೂ ಇದು ಜಾಸ್ತಿ ಆಯಿತು ಈ ಥರ. ಇವಾಗ ನಾನು ತೋರಿಸ್ಕೊಡ್ತೀನಲ್ಲ, ಸೊ ಈ ಥರ ಹಾಕಿ. ತೇವಾಂಶ ಎಷ್ಟು ಬೇಕಷ್ಟು ನಾನು ಹೊಡ್ಕೊಂಡಿದ್ದೀನಿ, ಜಾಸ್ತಿ ಸ್ಪ್ರಿಂಕಲ್ ಮಾಡ್ಕೊಂಡಿಲ್ಲ.
ಅವನೇ ಗೊಬ್ಬರ
ಇವತ್ತು ನೈಟ್ ಮಳೆ ಬರ್ಕೂಡ್ದು, ಬಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಗೊಬ್ಬರ ಹೆವಿ ಏನಾದರೂ ಬಂತು ಅಂತ ಹೇಳಿದ್ರೆ ಆ ಗೊಬ್ಬರ ಎಲ್ಲ ಕಾಲುವೆಗೆ ಇಳಿದು ಹೋಗುವಂಥ ಚಾನ್ಸಸ್ ಇರುತ್ತೆ.
ಇಲ್ಲ, ನೀನು ಕಾಣ್ತಾ ಇಲ್ಲ. ಹ್ಞೂ, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಕಣೆ.
ಸೊ ಹಾಗಾಗಿ ಬರ್ಕೂಡ್ದು ಅಂತ ಹೇಳಿದ್ರೆ ನನ್ನ ಮಾತು ಏನು ಕೇಳೋದಿಲ್ಲ ಮಳೆ, ಬಟ್ ಬರದೇ ಇದ್ದರೆ ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾ ಇರೋವಂಥದ್ದಷ್ಟೇ.
ಹ್ಞೂ, ಈಗ ಕಾಣ್ತೈತೆ. ಅಲ್ಲಿ ಅಲ್ಲಿ ಆ ಲೈನ್, ಆ ಲೈನ್, ಈ ಲೈನ್, ಆ ಲೈನ್. ಹ್ಞೂ, ಆಯಿತು.
ಸೊ ಇವಾಗ ನಾನು ನೋಡಿ ಈಗ ಏನು ಹಾಕ್ತಾ ಇದ್ದೀನಲ್ಲ, ಸ್ವಲ್ಪ ಹಾಗೆ ಮಧ್ಯದಲ್ಲಿ ಈ ಥರ ಈ ಥರ ಉದುರಿಸ್ಕೊಂಡು ಹೋದರೆ ಸಾಕು.
ಆ ಕಡೆ. ಹ್ಞೂ, ಕಾಣಿಸ್ತೈತೆ.
ಹೊಸದಾಗಿ ಶುಂಠಿ ಬೆಳೆ ಏನು ಮಾಡ್ತಾ ಇದ್ರಲ್ವ, ಸೊ ಅಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಸಜೆಷನ್ ಅಷ್ಟೇ.
ಹಾಗೆಯೇ ಏನೋ ಎಲ್ಲೋ ಬಂದು ಫುಲ್ಲು ಕೊಳ್ತೋಗೋಂಥದ್ದು ಕೆಲವೊಂದು ಬಡ್ಡೆಗಳಿರುತ್ತೆ, ಅಂಥ ಪ್ಲೇಸಿಗೆ ಹಾಕಬೇಡಿ. ಸೊ ಅಲ್ಲಿಗೆ ಸುಣ್ಣ ಮತ್ತು ಸುಣ್ಣವನ್ನು ಹಾಕೋ ಹಾಕ್ಬಿಟ್ಟು ಆ ಬಡ್ಡೆಗೆ ಈ ಗೊಬ್ಬರವನ್ನು ಹಾಕಕೂಡ್ದು, ಅಲ್ಲಿಗೆ ಹಾಕಬೇಡಿ ನೀವು. ಸೊ ಈ ಥರ ಹಾಕೊಂಡು ಹೋಗುವಂಥದ್ದು. ಇವಾಗ ನಾನು ಏನು ಅಂತೇಳಿದ್ರೆ ಒಂದು ಐದರಿಂದ ಆರು ಚೀಲ ಶುಂಠಿಗೆ ಎಷ್ಟು ಇಪ್ಪತ್ತು ಕೆ ಜಿ ಒನ್ ಟೈಮ್ಗೆ ಗೊಬ್ಬರವನ್ನು ಹಾಕ್ತಾಯಿದ್ದೀನಿ ಅಂತೇಳಿದ್ರೆ ಒಂದು ಚೀಲ ಟೂ ಟೈಮ್ಸ್ ಹಾಕ್ಬೋದು ಐದು ಚೀಲಕ್ಕೆ. ಹತ್ತು ಚೀಲ ಆದರೆ ಹೆಚ್ಚು ಕಡಿಮೆ ಮುಕ್ಕಾಲು ಚೀಲ ಅಂತೇಳಿದ್ರೆ ಒಂದು ಮೂವತ್ತು ನಲ್ವತ್ತು ಕೆ ಜಿಯಷ್ಟು ಹಾಕಬೇಕಾಗತ್ತೆ. ಸೊ ಹಾಗಾಗಿ ಅಂತೇಳಿದ್ರೆ ನಿಮಗೆ ಶುಂಠಿ ಹೇಗೆ ಬೆ ಬೆಳವಣಿಗೆ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೊಬ್ಬರವನ್ನು ಹಾಕುವಂಥದ್ದು. ಬೆಳವಣಿಗೆ ಕಡಿಮೆ ಇದ್ದರೆ ಕಡಿಮೆ ಗೊಬ್ಬರ, ಅಥವಾ ಬೆಳವಣಿಗೆ ಜಾಸ್ತಿ ಇದ್ದು ಚೆನ್ನಾಗಿ ಬರ್ತಾಯಿದ್ರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಡ್ತಾ ಹೋಗಬೇಕಾಗತ್ತೆ ಗೊಬ್ಬರವನ್ನು. ಸೊ ಈ ರೀತಿ ಕೊಡಬೇಕಾಗತ್ತೆ ಗೊಬ್ಬರವನ್ನು. ಗೊಬ್ಬರವನ್ನು ನೀವು ಹಾಕುವಾಗ ಆದಷ್ಟು ಸ್ವಲ್ಪ ಬಗ್ಗಿ
ಆ ಕಡೆ ಗದ್ದೆ ಬಯಲೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಮಧ್ಯದಲ್ಲಿ ಮಧ್ಯದಲ್ಲಿ ಹಾಕಿ, ಪಾತಿ ಮಧ್ಯದಲ್ಲಿ. ಸುಮ್ಮನೆ ಹಂಗೆ ಉದುರಿಸ್ಕೊಂಡು ಹೋಗಬೇಡಿ ನಿಂತ್ಕೊಂಡು, ಅದು ಸುಮ್ಮನೆ ವೇಸ್ಟ್ ಆಗೋಂಥ ಚಾನ್ಸಸ್ ಇರುತ್ತೆ.
ಗದ್ದೆ ಬಯಲೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಈ ಒಂದು ಆರು ಚೀಲಕ್ಕೆ ಒನ್ ಅವರ್ಸ್ ಒನ್ ಅವರಲ್ಲಿ ಗೊಬ್ಬರವನ್ನು ಹಾಕಿ ಮುಗಿಯುತ್ತೆ. ಸೊ ಹಾಗಾಗಿ
ಬಡ್ಡಿ ಬಡ್ಡಿಗೆ ಹಾಕ್ಬಿಡ, ಎರಚದಂಗೆ ಹಾಕು, ತೆಳ್ಳಗೆ ಎರಚ.
ಆ್ಯಂಡ್ ಮರಿದನೇ ಇದು ನೆನಪಿರಲಿ ನಿಮಗೆ, ತೇವಾಂಶವನ್ನು ಸರಿಯಾಗಿ ಹದವನ್ನು ಮಾಡಿಕೊಂಡು ಗೊಬ್ಬರ ಅಲ್ಲೇ ಕರ್ಗೋ ಥರ, ಬೆಡ್ ಮೇಲೇ ಕರ್ಗೋ ಥರ ತೇವಾಂಶವನ್ನು ಮಾಡಿಕೊಂಡು ಗೊಬ್ಬರವನ್ನು ಹಾಕಿ. ಸೊ ಇಷ್ಟು ಮಾಡಿದ್ರೆ ಸಾಕು. ಸೊ ಇದು ಸೆಕೆಂಡ್ ಟೈಮ್ ಮಾಡಿದ್ದೀನಿ, ಆ ಸೆಕೆಂಡ್ ಟೈಮ್ ನಾನು ಹಾಕಿರುವಂಥದ್ದು ಗೊಬ್ಬರವನ್ನು. ಸೊ ಹಾಗಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗೊಬ್ಬರ ಹಾಕಿ ಫಿನಿಶ್ ಆಗಿದೆ. ಸೊ ಮತ್ತೇನು ಹೇಳೋದು, ನೆಕ್ಸ್ಟ್ ಏನು ಕೆಲಸವನ್ನು ಮಾಡ್ತೀನಿ ಅನ್ನೋವಂಥದ್ದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾ ಹೋಗುತ್ತೆ.
ಓಕೆ, ಆಯಿತಾ?
ಶುಂಠಿ ಹಾಕಿದ್ದಾಗಿಂದ ಹಿಡಿದು ನಿಮಗೆ ಎಂಡ್ ಎಂಡಿಂಗ್ ತನಕನೂ ಎಲ್ಲ ವೀಡಿಯೋಸ್ ನಿಮಗೆ ಸಿಗ್ತಾ ಹೋಗುತ್ತೆ.
ಆಯ್ತಾ? ಕಟಾಕಟ್ ಕಟಾಕಟ್ ಕಟಾಕಟ್.
ನೋ ಪ್ರಾಬ್ಲಮ್. ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಎಸ್, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Keep watching. Thank you, thank you very much.